ಬಿಡುಗಡೆ ಮಾಡಬೇಕು ಅನ್ನೋ ಆದೇಶವನ್ನ ಹೈಕೋರ್ಟ್ ನೀಡಿದೆ. ct ravi ಅವರಿಗೆ ಬಿಗ್ಗೆಸ್ಟ್ ರಿಲೀಫ್ ಈ ಕ್ಷಣದ ಮಟ್ಟಿಗೆ. ಹೈಕೋರ್ಟ್ನಲ್ಲಿ ಎಫ್ಐಆರ್ ಅನ್ನ ರದ್ದು ಮಾಡುವ ಕುರಿತಾಗಿ ಅರ್ಜಿಯನ್ನ ಸಲ್ಲಿಸಿದ್ರು. ಇದರ ವಿಚಾರಣೆಯನ್ನ ನಡೆಸ್ತಾ ಇದ್ದ ಕೋರ್ಟ್ ಇದೀಗ ಆದೇಶವನ್ನ ಕೊಟ್ಟಿದೆ. ತಕ್ಷಣಕ್ಕೆ ಬಿಡುಗಡೆ, ಎಲ್ಲಿದ್ದಾರೆ ಅಲ್ಲೇನೆ ಬಿಡುಗಡೆ ಮಾಡಬೇಕು ಅಂತ ಹೇಳಿ ಕೋರ್ಟ್ ಆದೇಶ ನೀಡಿದೆ. ಶಿಗ್ಗಾವಿಯಲ್ಲಿದ್ದಾರೆ ct ravi, ಊಟಕ್ಕೆ ಬ್ರೇಕ್, ಅಲ್ಲೇನೆ ತಕ್ಷಣಕ್ಕೆ ಬಿಡುಗಡೆ ಮಾಡಬೇಕು ಅನ್ನೋ ಆದೇಶ. ct ravi ಅವರನ್ನ ತಕ್ಷಣಕ್ಕೆ ಬಿಡುಗಡೆ ಮಾಡಬೇಕು ಅಂತ ಹೇಳಿ ಹೈಕೋರ್ಟ್ ಇದೀಗ ಆದೇಶವನ್ನ ನೀಡಿದೆ. ನಿನ್ನೆ ಸರಿಸುಮಾರು ಇದೇ ಹೊತ್ತು ನಿನ್ನೆ ಸರಿಸುಮಾರು ಇದೇ ಹೊತ್ತಿನಿಂದ ಪ್ರಾರಂಭವಾದ ಕಾನೂನಾತ್ಮಕ ಸಂಕಷ್ಟ ct ravi ಅವರಿಗೆ ಇದೀಗ ಕೊಂಚ ನಿರಾಳರಾಗುವಂತೆ ಮಾಡಿದೆ. ಬಿಜೆಪಿ ಎಂಎಲ್ಸಿ ct ravi ಅವರನ್ನ ತಕ್ಷಣಕ್ಕೆ ಬಿಡುಗಡೆ ಮಾಡುವ ಆದೇಶವನ್ನ ನೀಡಿದೆ ಹೈಕೋರ್ಟ್. ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಜಾಮೀನು ಅರ್ಜಿಯ ವಿಚಾರಣೆ ನಾಳೆಗೆ ಮುಂದೂಡಿಕೆ ಆಗಿತ್ತು. ಹೀಗಾಗಿ ಹೈಕೋರ್ಟ್ನ ಆದೇಶದ ಬಗ್ಗೆ ಹೈಕೋರ್ಟ್ನ ಆದೇಶದ ಬಗ್ಗೆ ಬಹಳ ಕುತೂಹಲ ಇತ್ತು. ತಕ್ಷಣಕ್ಕೆ ct ravi ಅವರನ್ನ ಬಿಡುಗಡೆ ಮಾಡಬೇಕು ಅಂತ ಹೇಳಿ ಆದೇಶ ನೀಡಿದೆ ಹೈಕೋರ್ಟ್. ಎಲ್ಲಿದ್ದಾರೆ, ಯಾವ ಅವಸ್ಥೆಯಲ್ಲಿದ್ದಾರೆ, ತಕ್ಷಣಕ್ಕೆ ಅವರನ್ನ ಬಿಡುಗಡೆ ಮಾಡಬೇಕು ಅಂತ ಹೇಳಿ ಹೈಕೋರ್ಟ್ ಸದ್ಯಕ್ಕೆ ತೀರ್ಪನ್ನ ನೀಡಿದೆ. ಆ ಮೂಲಕ ct ravi ಅವರಿಗೆ ಬಿಗ್ಗೆಸ್ಟ್ ರಿಲೀಫ್. ಶಿಗ್ಗಾವಿಯಲ್ಲಿ ಊಟಕ್ಕೆ ಅಂತ ಹೇಳಿ ನಿಲ್ಲಿಸಿದ್ರು, ಅವರನ್ನ ಅಲ್ಲಿಂದಲೇ ಬಿಡುಗಡೆ ಮಾಡಲಾಗತ್ತಾ ಕಾದ್ ನೋಡ್ಬೇಕು. ಮಧ್ಯಂತರ ಆದೇಶವನ್ನ ನೀಡಿದೆ ಹೈಕೋರ್ಟ್. ಒಂದಷ್ಟು ಷರತ್ತುಗಳನ್ನ ವಿಧಿಸಿ ct ravi ಅವರ ಕುರಿತಾಗಿ ಈ ಒಂದು ಆದೇಶವನ್ನ ಬಿಡುಗಡೆ ಮಾಡಿದೆ ಕೋರ್ಟ್. ಈ ಕ್ಷಣದ ಮೇಜರ್ ಮೇಜರ್ ಬ್ರೇಕಿಂಗ್ ಅಪ್ಡೇಟ್. ಬೆಳಗಾವಿಯಿಂದ ಹೊರಟಿದ್ರು ಬೆಂಗಳೂರಿನ ಕಡೆಗೆ ಪೊಲೀಸರು ct ravi ಅವರನ್ನ ಕರ್ಕೊಂಡು. ಇದೀಗ ಮಾರ್ಗ ಮಧ್ಯದಲ್ಲೇನೆ ರಿಲೀಸ್ ಮಾಡಲಾಗತ್ತಾ? ಕೋರ್ಟ್ನ ಆದೇಶ ಯಾವ ಸ್ವರೂಪದಲ್ಲಿ ತಲುಪಬೇಕು ಪೊಲೀಸರಿಗೆ ಅನ್ನೋದು ಕೂಡ ಸದ್ಯಕ್ಕಿರುವ ಕುತೂಹಲ. ಯಾಕಂತಂದ್ರೆ ಮಾರ್ಗ ಮಧ್ಯದಲ್ಲಿದ್ದಾರೆ, ಹಾರ್ಡ್ ಕಾಪಿ ತಲುಪಿಸೋದಂತೂ ಅಸಾಧ್ಯ. ಹೀಗಾಗಿ ಕೋರ್ಟ್ನ ಆದೇಶವನ್ನ ವಕೀಲರ ಥ್ರೂ ಪೊಲೀಸರಿಗೆ ಮುಟ್ಟಿಸಲಾಗತ್ತಾ ಅಥವಾ ಡೈರೆಕ್ಟ್ ಆಗಿ ಪೊಲೀಸರಿಗೇನೆ ಈ ಸಂದೇಶವನ್ನ ಇಮೇಲ್ ಅಥವಾ ಬೇರೆ ಸ್ವರೂಪದಲ್ಲಿ ಸಾಫ್ಟ್ ಕಾಪಿ ಮೂಲಕ ಕಳಿಸಲಾಗತ್ತಾ? ಸದ್ಯಕ್ಕಿರುವ ಕುತೂಹಲ ಇದು. ಇಮಿಡಿಯೇಟ್ ಅವರನ್ನ ಬಂಧ ಮುಕ್ತಗೊಳಿಸಿ ಅಂತ ಹೇಳಿ, ಯಾವ ಸ್ಥಿತಿಯಲ್ಲಿದ್ದಾರೆ, ಎಲ್ಲಿದ್ದಾರೆ ಅಲ್ಲೇ ಅವರನ್ನ ಬಿಡುಗಡೆಗೊಳಿಸಿ ಅಂತ ಹೇಳಿ ಹೈಕೋರ್ಟ್ ಆದೇಶವನ್ನ ನೀಡಿದೆ. ಮತ್ತೊಂದ್ ಕಡೆ ಮಂಗಳೂರಿನಲ್ಲಿ ಪ್ರತಿಭಟನೆ ನಡೀತಾ ಇರುವ ದೃಶ್ಯವನ್ನ ಕೂಡ ಗಮನಿಸ್ತಾ ಇದ್ದೀರಿ. ಇವತ್ತು ರಾಜ್ಯದ ಉದ್ದಗಲಕ್ಕೆ ಎರಡೂ ಪಕ್ಷದಿಂದ ಪ್ರೊಟೆಸ್ಟ್. ಒಂದ್ ಕಡೆ ಬಿಜೆಪಿ ಅವರು ct ravi ಅವರ ಬಂಧನವನ್ನ ಖಂಡಿಸಿ, ಮತ್ತೊಂದ್ ಕಡೆ ಕಾಂಗ್ರೆಸ್ನವರು ct ravi ಅವರ ಹೇಳಿಕೆಯನ್ನ ಖಂಡಿಸಿ. ಆ ಘಟನೆ ಸಂದರ್ಭದಲ್ಲಿ, ಪ್ರತಿಭಟನೆ ಸಂದರ್ಭದಲ್ಲಿ ಒಂದಷ್ಟು ತಳ್ಳಾಟ ನೂಕಾಟ ಆಗಿರುವುದನ್ನ ಕೂಡ ಗಮನಿಸ್ತಾ ಇದ್ದೀರಿ.
ct ravi ಅವರ ಬಂಧನ ಪ್ರಕ್ರಿಯೆ ಬಗ್ಗೆನೇ ಬಿಜೆಪಿ ಅಸಮಾಧಾನವನ್ನ ಹೊರಹಾಕಿತ್ತು. ಬಂಧನ ಮಾಡಿರುವ ಪ್ರಕ್ರಿಯೆಯ ಸರಿಯಿಲ್ಲ, ತರಾತುರಿಯಲ್ಲಿ ಯಾರದ್ದೋ ನಿರ್ದೇಶನದ ಮೇರೆಗೆ ಆಕ್ಟ್ ಮಾಡಿದೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅನ್ನೋ ಗಂಭೀರ ಆರೋಪ. ಇವನ್ ct ravi ಅವರು ಕೂಡ ಇದೇ ಹೇಳಿಕೆಯನ್ನ ನೀಡಿದ್ರು. ದೂರವಾಣಿ ಮೂಲಕ ಪೊಲೀಸರಿಗೆ ಕರೆ ಬರ್ತಾ ಇತ್ತು, ಆ ಕರೆಯ ಆಧಾರದ ಮೇಲೇನೆ ಅವರು ನಡೆದುಕೊಳ್ತಾ ಇದ್ರು, ವರ್ತಿಸ್ತಿದ್ರು ಅಂತ ಹೇಳಿ. ಇದೀಗ ಷರತ್ತು ವಿಧಿಸಿ ಕೋರ್ಟ್ ct ravi ಅವರ ಬಿಡುಗಡೆಗೆ ಆದೇಶ ಕೊಟ್ಟಿರೋದು. ಬಿಜೆಪಿಗೆ ಸದ್ಯದ ಮಟ್ಟಿಗೆ ಗೆಲುವು, ಕಾಂಗ್ರೆಸ್ ಪಕ್ಷಕ್ಕೆ ಹಿನ್ನಡೆ, ತಾತ್ಕಾಲಿಕ ಹಿನ್ನಡೆ. ct ravi ಅವರನ್ನ ಶಿಗ್ಗಾವಿಯಲ್ಲಿ ಊಟದ ವಿರಾಮಕ್ಕೆ ಅಂತ ಹೇಳಿ ಮಾರ್ಗ ಮಧ್ಯೆ ನಿಲ್ಲಿಸಲಾಗಿತ್ತು. ಇದೀಗ ಬಿಡುಗಡೆ ಮಾಡಬೇಕು ಅನ್ನೋ ಆದೇಶವನ್ನ ಹೈಕೋರ್ಟ್ ನೀಡಿದೆ. ct ravi ಅವರಿಗೆ ಬಿಗ್ಗೆಸ್ಟ್ ರಿಲೀಫ್ ಈ ಕ್ಷಣದ ಮಟ್ಟಿಗೆ. ಹೈಕೋರ್ಟ್ನಲ್ಲಿ ಎಫ್ಐಆರ್ ಅನ್ನ ರದ್ದು ಮಾಡುವ ಕುರಿತಾಗಿ ಅರ್ಜಿಯನ್ನ ಸಲ್ಲಿಸಿದ್ರು. ಇದರ ವಿಚಾರಣೆಯನ್ನ ನಡೆಸ್ತಾ ಇದ್ದ ಕೋರ್ಟ್ ಇದೀಗ ಆದೇಶವನ್ನ ಕೊಟ್ಟಿದೆ. ತಕ್ಷಣಕ್ಕೆ ಬಿಡುಗಡೆ, ಎಲ್ಲಿದ್ದಾರೆ ಅಲ್ಲೇನೆ ಬಿಡುಗಡೆ ಮಾಡಬೇಕು ಅಂತ ಹೇಳಿ ಕೋರ್ಟ್ ಆದೇಶ ನೀಡಿದೆ. ಶಿಗ್ಗಾವಿಯಲ್ಲಿದ್ದಾರೆ ct ravi, ಊಟಕ್ಕೆ ಬ್ರೇಕ್, ಅಲ್ಲೇನೆ ತಕ್ಷಣಕ್ಕೆ ಬಿಡುಗಡೆ ಮಾಡಬೇಕು ಅನ್ನೋ ಆದೇಶ. ct ravi ಅವರನ್ನ ತಕ್ಷಣಕ್ಕೆ ಬಿಡುಗಡೆ ಮಾಡಬೇಕು ಅಂತ ಹೇಳಿ ಹೈಕೋರ್ಟ್ ಇದೀಗ ಆದೇಶವನ್ನ ನೀಡಿದೆ. ನಿನ್ನೆ ಸರಿಸುಮಾರು ಇದೇ ಹೊತ್ತು ನಿನ್ನೆ ಸರಿಸುಮಾರು ಇದೇ ಹೊತ್ತಿನಿಂದ ಪ್ರಾರಂಭವಾದ ಕಾನೂನಾತ್ಮಕ ಸಂಕಷ್ಟ ct ravi ಅವರಿಗೆ ಇದೀಗ ಕೊಂಚ ನಿರಾಳರಾಗುವಂತೆ ಮಾಡಿದೆ. ಬಿಜೆಪಿ ಎಂಎಲ್ಸಿ ct ravi ಅವರನ್ನ ತಕ್ಷಣಕ್ಕೆ ಬಿಡುಗಡೆ ಮಾಡುವ ಆದೇಶವನ್ನ ನೀಡಿದೆ ಹೈಕೋರ್ಟ್. ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಜಾಮೀನು ಅರ್ಜಿಯ ವಿಚಾರಣೆ ನಾಳೆಗೆ ಮುಂದೂಡಿಕೆ ಆಗಿತ್ತು. ಹೀಗಾಗಿ ಹೈಕೋರ್ಟ್ನ ಆದೇಶದ ಬಗ್ಗೆ ಹೈಕೋರ್ಟ್ನ ಆದೇಶದ ಬಗ್ಗೆ ಬಹಳ ಕುತೂಹಲ ಇತ್ತು. ತಕ್ಷಣಕ್ಕೆ ct ravi ಅವರನ್ನ ಬಿಡುಗಡೆ ಮಾಡಬೇಕು ಅಂತ ಹೇಳಿ ಆದೇಶ ನೀಡಿದೆ ಹೈಕೋರ್ಟ್. ಎಲ್ಲಿದ್ದಾರೆ, ಯಾವ ಅವಸ್ಥೆಯಲ್ಲಿದ್ದಾರೆ, ತಕ್ಷಣಕ್ಕೆ ಅವರನ್ನ ಬಿಡುಗಡೆ ಮಾಡಬೇಕು ಅಂತ ಹೇಳಿ ಹೈಕೋರ್ಟ್ ಸದ್ಯಕ್ಕೆ ತೀರ್ಪನ್ನ ನೀಡಿದೆ. ಆ ಮೂಲಕ ct ravi ಅವರಿಗೆ ಬಿಗ್ಗೆಸ್ಟ್ ರಿಲೀಫ್. ಶಿಗ್ಗಾವಿಯಲ್ಲಿ ಊಟಕ್ಕೆ ಅಂತ ಹೇಳಿ ನಿಲ್ಲಿಸಿದ್ರು, ಅವರನ್ನ ಅಲ್ಲಿಂದಲೇ ಬಿಡುಗಡೆ ಮಾಡಲಾಗತ್ತಾ ಕಾದ್ ನೋಡ್ಬೇಕು. ಮಧ್ಯಂತರ ಆದೇಶವನ್ನ ನೀಡಿದೆ ಹೈಕೋರ್ಟ್. ಒಂದಷ್ಟು ಷರತ್ತುಗಳನ್ನ ವಿಧಿಸಿ ct ravi ಅವರ ಕುರಿತಾಗಿ ಈ ಒಂದು ಆದೇಶವನ್ನ ಬಿಡುಗಡೆ ಮಾಡಿದೆ ಕೋರ್ಟ್. ಈ ಕ್ಷಣದ ಮೇಜರ್ ಮೇಜರ್ ಬ್ರೇಕಿಂಗ್ ಅಪ್ಡೇಟ್.
ಬೆಳಗಾವಿಯಿಂದ ಹೊರಟಿದ್ರು ಬೆಂಗಳೂರಿನ ಕಡೆಗೆ ಪೊಲೀಸರು ct ravi ಅವರನ್ನ ಕರ್ಕೊಂಡು. ಇದೀಗ ಮಾರ್ಗ ಮಧ್ಯದಲ್ಲೇನೆ ರಿಲೀಸ್ ಮಾಡಲಾಗತ್ತಾ? ಕೋರ್ಟ್ನ ಆದೇಶ ಯಾವ ಸ್ವರೂಪದಲ್ಲಿ ತಲುಪಬೇಕು ಪೊಲೀಸರಿಗೆ ಅನ್ನೋದು ಕೂಡ ಸದ್ಯಕ್ಕಿರುವ ಕುತೂಹಲ. ಯಾಕಂತಂದ್ರೆ ಮಾರ್ಗ ಮಧ್ಯದಲ್ಲಿದ್ದಾರೆ, ಹಾರ್ಡ್ ಕಾಪಿ ತಲುಪಿಸೋದಂತೂ ಅಸಾಧ್ಯ. ಹೀಗಾಗಿ ಕೋರ್ಟ್ನ ಆದೇಶವನ್ನ ವಕೀಲರ ಥ್ರೂ ಪೊಲೀಸರಿಗೆ ಮುಟ್ಟಿಸಲಾಗತ್ತಾ ಅಥವಾ ಡೈರೆಕ್ಟ್ ಆಗಿ ಪೊಲೀಸರಿಗೇನೆ ಈ ಸಂದೇಶವನ್ನ ಇಮೇಲ್ ಅಥವಾ ಬೇರೆ ಸ್ವರೂಪದಲ್ಲಿ ಸಾಫ್ಟ್ ಕಾಪಿ ಮೂಲಕ ಕಳಿಸಲಾಗತ್ತಾ? ಸದ್ಯಕ್ಕಿರುವ ಕುತೂಹಲ ಇದು. ಇಮಿಡಿಯೇಟ್ ಅವರನ್ನ ಬಂಧ ಮುಕ್ತಗೊಳಿಸಿ ಅಂತ ಹೇಳಿ, ಯಾವ ಸ್ಥಿತಿಯಲ್ಲಿದ್ದಾರೆ, ಎಲ್ಲಿದ್ದಾರೆ ಅಲ್ಲೇ ಅವರನ್ನ ಬಿಡುಗಡೆಗೊಳಿಸಿ ಅಂತ ಹೇಳಿ ಹೈಕೋರ್ಟ್ ಆದೇಶವನ್ನ ನೀಡಿದೆ. ಮತ್ತೊಂದ್ ಕಡೆ ಮಂಗಳೂರಿನಲ್ಲಿ ಪ್ರತಿಭಟನೆ ನಡೀತಾ ಇರುವ ದೃಶ್ಯವನ್ನ ಕೂಡ ಗಮನಿಸ್ತಾ ಇದ್ದೀರಿ. ಇವತ್ತು ರಾಜ್ಯದ ಉದ್ದಗಲಕ್ಕೆ ಎರಡೂ ಪಕ್ಷದಿಂದ ಪ್ರೊಟೆಸ್ಟ್. ಒಂದ್ ಕಡೆ ಬಿಜೆಪಿ ಅವರು ct ravi ಅವರ ಬಂಧನವನ್ನ ಖಂಡಿಸಿ, ಮತ್ತೊಂದ್ ಕಡೆ ಕಾಂಗ್ರೆಸ್ನವರು ct ravi ಅವರ ಹೇಳಿಕೆಯನ್ನ ಖಂಡಿಸಿ. ಆ ಘಟನೆ ಸಂದರ್ಭದಲ್ಲಿ, ಪ್ರತಿಭಟನೆ ಸಂದರ್ಭದಲ್ಲಿ ಒಂದಷ್ಟು ತಳ್ಳಾಟ ನೂಕಾಟ ಆಗಿರುವುದನ್ನ ಕೂಡ ಗಮನಿಸ್ತಾ ಇದ್ದೀರಿ. ct ravi ಅವರ ಬಂಧನ ಪ್ರಕ್ರಿಯೆ ಬಗ್ಗೆನೇ ಬಿಜೆಪಿ ಅಸಮಾಧಾನವನ್ನ ಹೊರಹಾಕಿತ್ತು. ಬಂಧನ ಮಾಡಿರುವ ಪ್ರಕ್ರಿಯೆಯೇ ಸರಿ ಇಲ್ಲ, ತರಾತುರಿಯಲ್ಲಿ ಯಾರದ್ದೋ ನಿರ್ದೇಶನದ ಮೇರೆಗೆ ಆಕ್ಟ್ ಮಾಡಿದೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅನ್ನೋ ಗಂಭೀರ ಆರೋಪ. ಇವನ್ ct ravi ಅವರು ಕೂಡ ಇದೇ ಹೇಳಿಕೆಯನ್ನ ನೀಡಿದ್ರು. ದೂರವಾಣಿ ಮೂಲಕ ಪೊಲೀಸರಿಗೆ ಕರೆ ಬರ್ತಾ ಇತ್ತು, ಆ ಕರೆಯ ಆಧಾರದ ಮೇಲೇನೆ ಅವರು ನಡೆದುಕೊಳ್ತಾ ಇದ್ರು, ವರ್ತಿಸ್ತಿದ್ರು ಅಂತ ಹೇಳಿ. ಇದೀಗ ಷರತ್ತು ವಿಧಿಸಿ ಕೋರ್ಟ್ ct ravi ಅವರ ಬಿಡುಗಡೆಗೆ ಆದೇಶ ಕೊಟ್ಟಿರೋದು ಬಿಜೆಪಿಗೆ ಸದ್ಯದ ಮಟ್ಟಿಗೆ ಗೆಲುವು, ಕಾಂಗ್ರೆಸ್ ಪಕ್ಷಕ್ಕೆ ಹಿನ್ನಡೆ, ತಾತ್ಕಾಲಿಕ ಹಿನ್ನಡೆ. ct ravi ಅವರನ್ನ ಶಿಗ್ಗಾವಿಯಲ್ಲಿ ಊಟದ ವಿರಾಮಕ್ಕೆ ಅಂತ ಹೇಳಿ ಮಾರ್ಗ ಮಧ್ಯೆ ನಿಲ್ಲಿಸಲಾಗಿತ್ತು. ಇದೀಗ.